So hi guys, welcome back to our YouTube channel.
So last week ಯಾರು ಹೊಸಕೋಟೆಲಿ ಹಬ್ಬ ಮಾಡಿರಲಿಲ್ಲ, ಈ ವೀಕ್ ಎಲ್ಲ ಹಬ್ಬ ಮಾಡಿದ್ರು. ಸೊ ಇವತ್ತು ಬಂದಿದ್ವಿ, ಅದರ ವ್ಲಾಗ್ ಆಗಿರುತ್ತೆ ಇವತ್ತು.
ನೋಡಿಲ್ಲಿ.
ಈ ದೇವಸ್ಥಾನಕ್ಕೆ ಬಂದರೆ ಒಂಥರ ಫುಲ್ ಪಾಸಿಟಿವ್ ವೈಬ್ಸ್ ಕೊಡುತ್ತೆ, ಪೀಸ್ ಆಗಿರುತ್ತೆ. ಅವ್ರ ಫೇವ್ರೆಟ್ ದೇವಸ್ಥಾನ it is.
So ಇವಾಗ ಧೃತು ಅವ್ರ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದಾರೆ. ಸೊ ನಾವು ಅಲ್ಲಿಗೆ ಕುಂಬಳ ತೊಗೊಂಡೋಗಿ ಹೋದ್ವಿ.
ಇನ್ನು ನೋಡೋ ಗಂಟೆ ಬಿಡಲ್ಲ ನಾನು.
ಇವಾಗೆಲ್ಲ ಮುಗಿಸ್ಕೊಂಡು ಹೊಸಕೋಟೆಗೆ ಹೋಗ್ತಾ ಇದ್ರಿ. ಲಾಸ್ಟ್ ವೀಕ್ ಎಲ್ಲರೂ ನಮ್ಮ ಮನೆಗೆ ಹಬ್ಬಕ್ಕೆ ಬಂದಿದ್ರು. ಸೊ ಈ ವೀಕ್ ಎಲ್ಲರೂ ಅಲ್ಲಿ ಹಬ್ಬ ಮಾಡ್ತಾ ಇದ್ದಾರೆ. ಸೊ ಇವತ್ತು ಫ್ರೈಡೇ ಅಲ್ಲ, ಅದಕ್ಕೆ ಸಪ್ತಮಾತೆ ದೇವಸ್ಥಾನಕ್ಕೆ ಬಂದಿದ್ರಿ ದೀಪ ಹಚ್ಚೋಕ್ಕೆ. It is almost ಒಂದು ಫೈವ್ ಕಿಲೋಮೀಟ್ರ್ ಅಷ್ಟೇ ದೂರ ಹೊಸಕೋಟೆಯಿಂದ. ಸೊ ಇಲ್ಲೆಲ್ಲ ದೀಪ ಹಚ್ಕೊಂಡು ಮುಗಿಸ್ಕೊಂಡು ಮತ್ತೆ ಹೊಸಕೋಟೆ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀರಿ.
ನೋಡಿ, ಇವಾಗ ಪವಿ ಆಂಟಿ ಸ್ಟುಡಿಯೋಗೆ ಬಂದಿದ್ದೀವಿ. ಆಂಟಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಎಲ್ಲ ಸ್ಟೂಡೆಂಟ್ಸ್ ಕಡೆಯಿಂದ. ಹಾಯ್. ಅಲ್ಲ,
ಸೊ ಇವಾಗ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಆಗೈತಂತ ಕ ನನಗೆ ತಲೆ ತಿಂತಾಳೆ ನಮ್ಗೆಲ್ಲ. ಹೋಗಿ ನೋಡ್ಕೊಂಡ್ ಹೋಗ್ ನಿಜು, ಫೋನ್ ಎತ್ಕೊಂಡು ಹೋಗಲ್ಲಿ ಹೋಗು, ಜಾಸ್ತಿ ಓವರ್ ಆಡ್ಬಿಡಿ, ಎತ್ಕೊಂಡು ಹೋಗು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಸುಮ್ಮನೆ ನೋಡ್ತೀರಾ?
ಸೊ ನೋಡಿ ಗೈಸ್, ಇದು ನಮ್ಮ ದೊಡ್ಡಜ್ಜಿ ಮನೇಲಿ ಕುಣ್ಸಿರೋದು ವರಮಹಾಲಕ್ಷ್ಮಿ.
पङ्कजवासिनि देव सुपूजित सद्गुणवर्षिणि शान्तियुते जय।
ನೋಡಿ ಗೈಸ್, ಇಲ್ಲೊಂದು ಚಿಕ್ಕ ಪೂಜಾರಿ ಇದ್ದಾರೆ. ಇವರೆಲ್ಲ ಭಕ್ತರು.
ಆಯ್ತೆ, ನಾವು ಹೋದ್ ವಾರ ಮಾಡಿಲ್ಲ, ಈ ವಾರ ಮಾಡಿದ್ವಿ. ಹ್ಮ್, ಹಬ್ಬ ಎಲ್ಲ ಚಂದಾಗಾಯ್ತು. ಅಯ್ಯೋ, ಊರು ಕಂತಿರು ಮಾಡಿದ್ರು. ಅದು ಮಮತಕ್ಕನವ್ರ ಮನೆಗ ಬೋಲೆ ಚಂದಾಗ್ ಮಾಡಿದ್ರು ಲೇ ಹಬ್ಬನವ್ರು. ಆನೆ ಮ್ಯಾಗ ಕುಣ್ಸ್ಬಿಟ್ಟವ್ರು ಲಕ್ಷ್ಮೀನ್ ತಕೊಂಡೋಗಿ. ಬೋಲೆ ಚಂದಾಗಿತ್ತು. ನಾಕಂತೂ ಬೋಲೆ ಇಷ್ಟ ಆಯ್ತಮ್ಮ. ಅವ್ರ ಮನೆಗ ಮಕ್ಳು ಏನ್ ಚೆನ್ನಾಗಿ ರೆಡಿ ಆಗಿದ್ವು ಗೊತ್ತಾ? ದೊಡ್ಡ ಯಮ್ಮನ ಅವಳೆ ಏನ್ ಚೆನ್ನಾಗಿದ್ಲು ಹೋಗು ನೋಡಕ್ಕೆ ಎರಡು ಕಳ್ಸೋದು. ಚಿಕ್ಕ ಯಮ್ಮ ಇನ್ನ ಚೆನ್ನಾಗಿದ್ಲು, ಮೂರನೇ ಯಮ್ಮ ಇನ್ನ ಚೆನ್ನಾಗಿದ್ಲು. ಅವ್ರ ಮೂವರ್ನು ಮೀರ್ಸಂಗ ಅವ್ರ ಅಮ್ಮನ್ ರೆಡಿ ಆಗಿದ್ಲು. ಬೋಲೆ ಚಂದ ಆಗಿದ್ರಮ್ಮ, ನೋಡಕ್ಕೆ ಎರಡು ಕಣ್ಸಲಿಲ್ಲ. ಆಮೇಲೆ ಊಟಗಳು ಮದ್ವೆಗೂ ಮಾಡ್ಸಲ್ಲ, ಅಷ್ಟು ವೆರೈಟಿ ಮಾಡ್ಸೋರು ಅವ್ರು. ಅಯ್ಯೋ, ನಂಗೆ ತಿನ್ನಕ್ಕೆ ಆಗಿಲ್ಲಮ್ಮ.
ಶಾಪ ಆಯ್ತು ಹೆಂಗೋ ಬಿಡ್ಬಾರ್ದು ಉಂಟು ಎಲ್ಲ ತಿನ್ಬಿಟ್ಟು ಬನ್ನಿ. ಹೆಂಗ್ ಬಿಡೋದು ಊಟನ? ಬಲೆ ಚಂದಾಗಿತ್ತು, ನಾಕಂತೂ ಬಲೆ ಇಷ್ಟ ಆಯ್ತು. ಅವ್ರ ಮನೆಗೆ ಯಾವಾಗ ಫಂಕ್ಷನ್ಗಳ ತಗೊಂಡು ಕಾಯ್ತಾ ಇರ್ತೀನಿ ನಾನು. ಹ್ಮ್ ಬಲೆ ಚಂದಾಗಿತ್ತು ಎಲ್ಲಾನು.
ಊಟ ತಿನ್ನಕ ಕಾಯ್ತಾರದು, ಊಟಗಳು ತಿನ್ನಕ ಕಾಯ್ತಾ ಇರ್ತೀರಾ?
ಹಾ ಹೌದು. ಅವನಲ್ಲಮ್ಮ ಅದೇ ಮಮತಕ್ ನೋಡ್ ತಮ್ಮನು ಕೊನೆ ತಮ್ಮನಂತೆ ಪುನಃ ಬೆಲೆ ಒಳ್ಳೆ ಮನುಷ್ಯನಂತಮ್ಮ. ನಾವೇನು ಜಾಸ್ತಿ ನೋಡಿಲ್ಲ, ದೂರ ಬರ ನೋಡ್ರದಷ್ಟೇ. ಐನೂರು ಹೋಗಿರ್ತಿದ್ರು ಮನೆ ನಾವು ಮುಂದೆನೆ. ಬೆಲೆ ನಿರಾಳ್ ಮನುಷ್ಯನು ಅಂತ. ಅಯ್ಯಪ್ಪನ್ಕೋ ಮಕ್ಳಂದ್ರೆ ಅದೇನ್ ಇಷ್ಟನೋ, ಅಯ್ಯೋ ಬೆಲೆ ಚೆನ್ನಾಗಿ ನೋಡ್ಕೊಂತಾನೆ. ಅವ್ರಿಗೂ ಅಷ್ಟೇ, ಅಯ್ಯಪ್ಪನ್ ಬಿಟ್ಟು ಅವ್ರು ಎಲ್ಲೂ ಹೋಗಲ್ಲ, ಅಯ್ಯಪ್ಪನೇ ಹಿಡ್ಕೊಂಡು ಹೋಗೋದು ಅವ್ರು ಹಿಡ್ಕೊಂಡು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಆ ದೊಡ್ಡ ಎಮ್ಮೆ ಅವಳಲ್ಲ, ಅದೇ ಮಮತಕ್ಕನ ಮಗಳು. ಆ ಹುಡುಗಿ ತಲೆಗೆ ಹೂವು ಬಾಡೋಗಿದ್ರೆ ನೀಟಾಗಿ ಎಷ್ಟು ಚೆನ್ನಾಗಿ ಕಿತ್ತಕ್ತವನ. ಅಯ್ಯಪ್ಪನ್ಕೋ ಮಕ್ಳಂತದ್ದು ಏನ್ ಇಷ್ಟನೋ ಆ ಮಕ್ಳಿಗೂ ಅಷ್ಟೇ ಮಾಮ ಮಾಮ ಅಂತ ಯಾವಾಗ ಅಯ್ಯಪ್ಪನೇ ಇಷ್ಟಪಡ್ತಾ ಇರ್ತವೆ. ಹ್ಮ್ ಎತ್ತ ಹ್ಮ್ ಇಡ್ಸ್ಕೊಂಡು ಏನ್ ಚೆನ್ನಾಗಿ ಇಡ್ಸ್ಕೊಂತ. ದೊಡ್ಡ ಅಯ್ಯಪ್ಪನ್ಗೂ ಬೆಲೆ ಇಷ್ಟ, ಅಯ್ಯಪ್ಪನ್ ಚೆನ್ನಾಗಿ ಕೊಟ್ಗಳೆಲ್ಲ ಇಡ್ಸ್ಕೊಂತ ಇದ್ನ. ದೊಡ್ಡ ಅಯ್ಯಪ್ಪನ ಅಭಿಮನ್ ನೋಡಕ್ ಬರೋ ಸೈಲೆಂಟ್ ಆಗಿರ್ತಾನೆ. ಅವ್ರ ಅಕ್ಕನ ರೀಲ್ಸ್ ಎಲ್ಲ ಮಾಡ್ತಾನೆ. ನಾವೇನೋ ಅಯ್ಯಪ್ಪಕ್ ಮಾತಾಡಕ್ಕೆ ಬರಲ್ಲ, ಅವೆಲ್ಲ ಬರೋದಿಲ್ಲ ಅನ್ಕೊಂಡು ರೀಲ್ಸ್ ಅಲ್ಲಿ ಏನ್ ಚೆನ್ನಾಗಿ ಮಾಡ್ತಾನೆ.
ಅಷ್ಟೇ.
ಹ್ಮ್ ಚೆನ್ನಾಗಿತ್ತು. ನಂಗಂತ ಎಲ್ಲ ಇಷ್ಟ ಆಯ್ತು. ನಾನು ಹೋದ್ನೆ, ಚೆನ್ನಾಗಿ ತಿನ್ನಿ ಎಲ್ಲ ನೋಡ್ಕೊಂಡು. ಮನೆ ಏನ್ ಚೆನ್ನಾಗಿ ಕಟ್ಟವ್ರೆ ಅಂತೀಯ, ಮನೆ ಮ್ಯಾಗೆ ಸ್ವಿಮ್ಮಿಂಗ್ ಪೂಲ್ ಮಾಡ್ಬಿಟ್ಟವ್ರಮ್ಮ. ಯಾವಾಗ ಹೋಗ್ಬಿಟ್ಟು ಅಂಜ ಮನೆ ಮ್ಯಾಗ ಸ್ವಿಮ್ಮಿಂಗ್ ಪೂಲ್ ಅದೇ, ಏನ್ ಚೆನ್ನಾಗದು ಅಲ್ಲೆಲ್ಲನೂ. ಜಿಮ್ ಅದೇ ಅಮ್ಮ, ಅದೇನೋ ಕಸು ಕಾಸು ಕಟ್ಟಿ ಜಿಮ್ ಹೋಗ್ತಾರೆ ಇವ್ರ ಮನೆಗೆ ಎಲ್ಲ ಮಾಡ್ಕೊಂಡವ್ರು. ಏನ್ ಚೆನ್ನಾಗದು ಹೋಗು. ಹೋಮ್ ಥಿಯೇಟರ್ ಪಿಕ್ಚರ್ ನೋಡೋದ, ಥಿಯೇಟ್ರ್ ಇದ್ದಂಗದ್ಲೇ.
ಬರೀ ಇಂಥದೆಯಾ?
ನಾವ್ ಯಾವ್ದೋ ಯಾವ್ದೋ ತುಂಬಾಡ ತಂಬಾಡ ಯಾವ್ದೋ ಪಿಕ್ಚರ್ ನೋಡ್ರಿ, ಬರೀ ಚೆನ್ನಾಗಿತ್ತು. ನಾನು ಸತ್ ಕುತ್ಕೊಂಡು ನೋಡ್ಬಿಟ್ಟು ಬನ್ನಿ. ನಮ್ಮ ಯಜಮಾನಪ್ಪನ್ ಬಿಡಿದ, ಟೈಮ್ ಆಯ್ತು ನಡಿ, ಟೈಮ್ ಆಯ್ತು ನಡಿ ಅಂತ ಕರ್ಕೊಂಬಂದ್ಬಿಟ್ಟು ಇನ್ನೊಂದು ಸತ್ ನೋಡ್ಕೊಂಡಿರಿ. ಯಾವಾಗ ಬಿಡು ಮಾಡ್ಕೊಂಡು ಓಡ್ಬೇಕು ಒಂದೆರಡು ದಿನ ಆರಾಮಾಗಿ ಸ್ವಿಮ್ಮಿಂಗ್ ಪೂಲಾಗ ಆಡ್ಕೊಂಡು, ಪಿಕ್ಚರ್ ನೋಡ್ಕೊಂಡು, ಜಿಮ್ಮಾಗ ಆಡ್ಕೊಂಡು, ರೀಲ್ಸ್ ಎರಡು ಮಾಡ್ಕೊಂಡು ಬರ್ಬೇಕು. ಹ್ಞೂ ಹಂಗೆ ಬಲು ಚೆನ್ನಾಗಿತ್ತು ಅವೆಲ್ಲ ಒಳ್ಳೆ ಅನುಭವಗಳು ನಮ್ಮ ಜೀವನದಾಗ.
ನೋಡ್ರಿ, ಅಜ್ಜಿ ಮೊಮ್ಮಗಳು ಜಗಳ ಆಡ್ತವ್ರೆ, ನನ್ ವಿಡಿಯೋ ಮಾಡ್ತಾ ಇರು ಬಡ್ಕಂತವ್ರೆ ಅಲ್ಲಿ.
ಸೊ ನೋಡಿ, ಇದು ನಮ್ಮ ಚಿಕ್ಕಜ್ಜಿ ಮನೆದು ದೇವರು.
ಹೋಗಿದ್ರಿ ಇಬ್ರು? ಹೇಳು ಇವನೇ, ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ? ಮನೆ ದೇವಸ್ಥಾನಕ್ಕೆ ಹೋಗಿದ್ದಾ? ಯಾವ ಗ್ಯಾಪಲ್ಲಿ ಹೋದೆ?
ನಿನ್ ಯಾರು ರೆಡಿ ಮಾಡಿರೋದು?
ಗೈ ಗೈಸ್ ನೋಡಿ, ಇವಳೇ ಗ್ರಿಷ ಅಷ್ಟವಳೆ, ಇವಳನ್ನ ಗ್ರಿಷ ರೆಡಿ ಮಾಡೋಳಂತೆ. ಹ್ಞೂ, ಹಾಯ್ ಮಾಡತ್ತೆ ಮಮ್ಮ.
ಸೊ ಅಮ್ಮ ಮನೆ ಮತ್ತು ಚಿಚ್ಚಿ ಮನೆ ಆಯಿತು. ಸೊ ಮತ್ತೆ ಇವಾಗ ಪವಿತ್ರ ಆಂಟಿ ಸ್ಟುಡಿಯೋ ಬರಬೇಕಾಗಿತ್ತು ಕುಮ್ನ ತೊಗೊಂಡು ಹೋಗಿ. ಸೊ ಇವಾಗ ಬಂದಿದ್ದೀರಿ ಪವಿತ್ರ ಆಂಟಿ ಸ್ಟುಡಿಯೋಗೆ.
ಫುಲ್ ಡೀಪಾಗಿ ಏನೋ ಡಿಸ್ಕಸ್ ಮಾಡ್ತವ್ರೆ. ಆಂಟಿ ಆಂಟಿ ಏನು ಡೀಪಾಗಿ ಅಷ್ಟೊಂದು ಡಿಸ್ಕಸ್ ಮಾಡ್ತಾ ಇದ್ದೀರಾ?
ವಾವ್.
ಮೆಡಿಸಿನ್ ಕೊಡ್ತೀವಿ, ಇಂಗ್ಲಿಷ್ ಮೆಡಿಸಿನ್.
ತಿನ್ನಮ್ಮ.
వివాహ భోజనంబు వింతైన వంటకంబు ఇయాల వారి విందు నాకే ముందు.
ಆಂಟಿ
ನೋಡಿ ಗಾಯ್ಸ್, ಗ್ರಿಷಾ ಹೋಗಿ ಕೊಡ್ತವೆ.
ಇಲ್ಲಿ ನೋಡು.
ನಂದಿನಿ, ನಿನ್ ಬ್ಯೂಟಿ ಸೀಕ್ರೆಟ್ ಏನು? ಇಷ್ಟು ಚೆನ್ನಾಗಿದ್ಯಾ?
ಇರು ಒಂದು ನಿಮಿಷ.
ನೋಡಿ ಗಾಯ್ಸ್,
Prabhat say hi. Prabhat hi. Aunty ಮಾಡು. ಮಾತಾಡು, ಮಾತಾಡ ಏನನ ಏ ಹೇಳು ಹೇಳ. ಹಾಯ್ ಮಾಡು. ಗೈಸ್, ಇವನು ಯಾವಾಗೂ ಹಿಂಗೆ ಒಂದು ಸ್ಮೈಲ್ ಮಾಡಲ್ಲ. ಸ್ಮೈಲ್ ಅಂದರೆ ಸುಮ್ಮನೆ ಹಂಗೆ ಸ್ಮೈಲ್, ನಗಿಯೋದು ಇಲ್ಲ. ಏನೋ ಫುಲ್ ಸೀರಿಯಸ್ ಪರ್ಸನ್ ಥರ ಇರ್ತಾನೆ ಯಾವಾಗ ನೋಡಿದ್ರು. ನೋಡಕ್ ಹಂಗೆ, ಬಟ್ ನೆಗಿಯಲ್ಲ. ಅವ್ನು ಮಾತ್ರ ನೆಗಿಯಲ್ಲ, ಬೇರೆಯವ್ರು ನಗಿಸ್ತಾನೆ. ಈ ಏನು ಪ್ರಭಾತ್ ನೋಡ್ರಿ ಗೈಸ್, ಏನೇನಂದ್ರೆ ಹಿಂಗೆ ಹೋಗ್ಬಿಡ್ತಾನೆ. ಗೈಸ್ ನೋಡ್ರಿ, ಗ್ರಿಷಾ ಆಂಟಿಗೆ ಅರ್ಶಿನ ಕುಂಕುಮ ಇಡ್ತಾವಳೆ ನೋಡ್ರಿ ಗ್ರಿಷಾ.
ಹೋಗಿದ್ರು ನಾನು ನಿಂತ್ಕೊಳ್ಳೋಕ್ಕೆ ಜಾಗ ಇದ್ದಿಲ್ಲ. ಅಷ್ಟೆ. ಹೋಗಿ ನೋಡಿದೆ, ಬಂದೆ ಅಷ್ಟೆ. ಚ ಟಿ ವಿ ನೋಡ್ತಿದ್ದಾಗ ಒಂಚೂರು ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಕೂಡ
ಇರ್ರಿ ಹಂಗೆ ಒಂದು ನಿಮಿಷ. ಗ್ರ್ಯಾಟಿಟ್ಯೂಡ್ ಗ್ರ್ಯಾಟಿಟ್ಯೂಡ್ ಅಷ್ಟೇ. ನೋಡ್ರಿ ಇವರಿಬ್ರು ಹೆಂಗಾಡ್ತವ್ರೆ. ಏ ಬಿಡೆ ಅವಳನ್ನ, ಲಂಗ ಬಿಡು ಅವಳ್ದು.
ಹೊಟ್ಟೆ ಎಷ್ಟು ಉರ್ಸ್ತಾ.
ಹ್ಞೂ ಮಾಡ್ದೆ. Bye Prabhat, bye bye.
jumping Jacks ಮಾಡಿ ಮತ್ತೆ ಊಟ ಮಾಡಿ.
Sure sure bye. Outfit ಅಂತೂ ಫುಲ್. ಬಾಯ್ ಮಾಡ್ರಿ, ಅಲ್ಲಿ ಸಿಗೋಣ ಮತ್ತೆ.
ಮಹಾಲಕ್ಷ್ಮಿ
ಸೇರಿಗ್ ಬೇಕೇನಮ್ಮ?
ಸೌಂಡ್ ಅಂದ್ರೆ ನಮ್ಗೆ ಅಲರ್ಜಿ.
ಒಂದೇ ಸರಿ ಒಂದೇ ಸರಿ ಹೇಳೋದು.
ಎಂ ಪಿ ಬರ್ತಾ ಇದೀವಿ, ಜಾಗ ಬಿಡಿ, ಹಂಗ ಹೇಳ್ಬಾರ್ದು. ಅಯ್ಯೋ, ವಿಡಿಯೋ ಮಾಡ್ತಾಳಲ್ಲ ಹುಡುಗಿ.
ಇದೆ ಇಲ್ಲೊಂದು ಸಮಸ್ಯೆ ಖಂಡ.
नमस्तेऽस्तु महामाये श्रीपीठे सुरपूजिते शङ्खचक्रगदाहस्ते।
ಎನ್ನ ಪಣ್ಣುವೆ ನಾ ಲೋಪಲ್ ಪನ್ಕಣವೇ ಬಿಡು.
ನೀನು ನನ್ನ ಹೆಸರು ನಾನು
ನಾನು ಏ ಅಲ್ಲ ನೀನು.
ಗೈಸ್ ನೋಡ್ರಿ ಜಗಳ ಆಡ್ತಾ ಇರೋದು. ಖುಷಿ ಅಣ್ಣ, ಖುಷಿ ಅಣ್ಣ ಮೋನಕ್ಕೊಂದು.
ಇದು ಕರ್ಕೊಂಡ್ ಬರ್ತೀನಿ, ಅವ್ಳು ಎಳ್ಕೊಂಡು ಹಿಂಗೆ ಗುದ್ದು ಹೇಳ್ತೀಯ.
ಒಂದು
ಗುದ್ದು
ಅವ್ರ ಕಡೆ ಯಾರಿಲ್ಲ, ನಾವೇ ಇರೋದು.
ನೋಡ್ತಾ ನನ್ ಕಡೆ ಎಷ್ಟೊಂದ್ ಜನ ಅವ್ರೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಂದು ಹಾಕಿದ್ಲು ಮಸ್ತ್.
ಹೆಂಗ್ ಹಾಕಿದ್ಲು ಖುಷಿ ಅಣ್ಣ?
ಚಿಟಾರ್ ಅಂತ.
ಓ ಹೌದು.
ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ and subscribe to Griniha YouTube channel.